ಹಾಯ್ ಎಲ್ಲರಿಗೂ ನಮಸ್ಕಾರ. ಪ್ರೀತಿ ಹ್ಯಾಶ್ ಕನ್ನಡತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಹಲ್ಲು ನೋವು. ತುಂಬ ಜನ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರಿಗೆ ಕೂಡ ಈ ಹಲ್ಲು ನೋವು ಎಂಬ ಸಮಸ್ಯೆ ತಪ್ಪಿದ್ದಲ್ಲ. ಅಂಥವರಿಗಾಗಿ ಇವತ್ತು ನಾನು ಒಂದು ಸರಳ ಮನೆಮದ್ದನ್ನು ತಿಳಿಸಿಕೊಡ್ತೇನೆ. ಸಾಮಾನ್ಯವಾಗಿ ಹಲ್ಲು ನೋವು ತುಂಬ ವಿಧಗಳು ಇವೆ. ಕೆಲವರಿಗೆ ಸ್ವೀಟ್ ತಿನ್ನುವಾಗ ಅಥವಾ ಹೊಸ ಹಲ್ಲು ಬರುವಾಗ ಮತ್ತು ಸ್ವಲ್ಪ ಜನರಿಗೆ ಗಟ್ಟಿ ಪದಾರ್ಥ ತಿನ್ನುವಾಗ ಹಲ್ಲು ನೋವು ಕಾಣಿಸಿಕೊಳ್ತದೆ. ನಮ್ಮ ದೇಹದಲ್ಲಿ ಕ್ಯಾಲ್ಶಿಯಂ ಕಡಿಮೆಯಾದಾಗ ಹಲ್ಲು ನೋವಿನ ಪ್ರಮಾಣ ಜಾಸ್ತಿಯಾಗುತ್ತದೆ. ತಂಪಾದ ನೀರು ಅಥವಾ ಬಿಸಿ ವಸ್ತು, ಸಿಹಿ ತಿಂಡಿ ಇಂತಹ ಪದಾರ್ಥಗಳನ್ನು ತಿನ್ನುವಾಗ ಹಲ್ಲು ನೋವು ಜಾಸ್ತಿ ಆಗುತ್ತದೆ. ಸಾಮಾನ್ಯವಾಗಿ ಹಲ್ಲು ನೋವು ಬಂದರೆ ಕಿವಿ ನೋವು, ತಲೆನೋವು ಕೂಡ ಬರುತ್ತದೆ. ಇಂತಹ ನೋವುಗಳಿಗೆ ನಾವು ಮನೆಮದ್ದುಗಳನ್ನು ಯೂಸ್ ಮಾಡುವುದು ತುಂಬ ಉತ್ತಮ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ಗಳಿರುವುದಿಲ್ಲ. ನಾವು ಕೂಡ ತುಂಬ ಹೆಲ್ದಿಯಾಗಿರಬಹುದು. ಇಂತಹ ನೋವಿಗೆ ಹಲವಾರು ಮನೆಮದ್ದುಗಳಿವೆ. ಅದರಲ್ಲಿ ಒಂದು ಇವತ್ತು ನಾನು ಹೇಳಿಕೊಡ್ತೇನೆ. ಮೊದಲಿಗೆ ಒಂದು ಗ್ಲಾಸ್ ಬಿಸಿ ನೀರನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾಲ್ಕರಿಂದ ಐದು ನಿಮಿಷ ಬಾಯಿ ಮುಕ್ಕಳಿಸಬೇಕು. ಹೀಗೆ ಮಾಡುವುದರಿಂದ ನೋವು ಸ್ವಲ್ಪ ಕಡಿಮೆಯಾಗುತ್ತದೆ ಮತ್ತು ಹಲ್ಲು ಕ್ಲೀನ್ ಆಗುತ್ತದೆ. ಬಾಯಿ ಮುಕ್ಕಳಿಸಿದ ನಂತರ ಒಂದು ಲವಂಗ ತೆಗೆದುಕೊಂಡು ಸ್ವಲ್ಪ ಗುದ್ದಿ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಹತ್ತಿಯನ್ನು ತೆಗೆದುಕೊಂಡು ಹತ್ತಿಯ ಒಳಗೆ ಆ ಮಿಶ್ರಣವನ್ನು ಇಟ್ಟು ಹಲ್ಲು ಯಾವ ಜಾಗದಲ್ಲಿ ನೋವಿದೆ ಆ ಜಾಗದಲ್ಲಿ ಆ ಹತ್ತಿಯನ್ನು ಇಡಬೇಕು. ಇನ್ನು ಕೆಲವರಿಗೆ ಲವಂಗ ಆಗುವುದಿಲ್ಲ ಅಂತ ಹೇಳುವವರು ಲವಂಗದ ಬದಲು ಎರಡರಿಂದ ಮೂರು ಬೆಳ್ಳುಳ್ಳಿ ಕಾಳುಗಳನ್ನು ತೆಗೆದು ಅದನ್ನು ಗುದ್ದಿ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಹತ್ತಿಯಲ್ಲಿ ಇಟ್ಟು ಅದನ್ನು ನೋವು ಇರುವ ಜಾಗದಲ್ಲಿ ಇಡಬೇಕು. ಐದು ನಿಮಿಷ ಹಾಗೆ ಇಡಬೇಕು. ಬಾಯಲ್ಲಿ ಸಲೈವ ಬಂದರೆ ಅಥವಾ ಎಂಜಲ್ ಬಂದರೆ ಅದನ್ನು ಉಗುಳಬಹುದು. ಈ ರೀತಿ ಮಾಡಿದರೆ ಹಲ್ಲು ನೋವು ಮಾಯವಾಗುತ್ತದೆ. ಇನ್ನು ಕೆಲವರು ಸಾಮಾನ್ಯವಾಗಿ ನೋವು ಬಂದಾಗ ಅಥವಾ ನೋವು ತುಂಬ ಕಂಟ್ರೋಲ್ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳುವಾಗ ಅಸೆಟಾಮಿನೋಫೆನ್ ಮತ್ತು ಐಬುಪ್ರೊಫೆನ್ ಎಂಬುವ ಎರಡು ನೋವು ನಿವಾರಕ ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ಸ್ಗಳನ್ನು ತಿನ್ನುತ್ತಾರೆ. ಇದನ್ನು ತಿನ್ನುವುದರಿಂದ ಆ ಕ್ಷಣಕ್ಕೆ ಒಂದು ಗಂಟೆಯವರೆಗೂ ನೋವು ಮಾಯವಾಗುತ್ತದೆ. ಆದರೆ ನಮ್ಮ ಬಾಡಿಗೆ ತುಂಬ ಸೈಡ್ ಎಫೆಕ್ಟ್ಸ್ಗಳಾಗುತ್ತದೆ. ಹಾಗಾಗಿ ಆದಷ್ಟು ಮನೆಮದ್ದುಗಳನ್ನು ಟ್ರೈ ಮಾಡಿ ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡಿಕೊಳ್ಳುವುದು ಉತ್ತಮ. Thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.